ನೀವು ಹಾಕಿದ ಹಣವನ್ನ ಡಬಲ್ ಮಾಡ್ಕೊಳ್ತೀವಿ ಅಂತ ಅನೇಕರು ಹಣ ಹೂಡಿಕೆ ಮಾಡಿಸಿ ನಂತರ ವಂಚನೆ ಮಾಡಿರುವ ಪ್ರಕರಣಗಳನ್ನ ಕಾಮನ್ ಆಗಿ ಕೇಳ್ತಾ ಇರ್ತೇವೆ. ಆದ್ರೆ ನಿಜಕ್ಕೂ ನಿಮ್ಮ ಹಣವನ್ನ ಸೇಫ್ ಆಗಿ ಹೂಡಿಕೆ ಮಾಡಿ ಕೇವಲ 5,000 ರೂಪಾಯಿ ಹೂಡಿಕೆಯಿಂದ 1 ಕೋಟಿಗೂ ಹೆಚ್ಚು ರಿಟರ್ನ್ಸ್ ಪಡೆಯೋದಕ್ಕಿರುವ ಮಾರ್ಗಗಳೇನು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಇವತ್ತು ಹೂಡಿಕೆಗೆ ಇರುವ ಅವಕಾಶಗಳು ಒಂದೆರಡಲ್ಲ. Riskless, low risk, high risk ಹೀಗೆ ನಾನಾ ಸ್ವರೂಪದಲ್ಲಿ ಹಣ ಹೂಡಿಕೆ ಮಾಡಲು ಅವಕಾಶಗಳಿವೆ. ಅಂದ್ರೆ ಚಿನ್ನ, ಭೂಮಿ ಮೇಲೆ ಹಿಂದಿನಿಂದಲೂ ಜನರು ಹೂಡಿಕೆ ಮಾಡ್ತಾ ಬಂದಿದ್ದಾರೆ. ಆದ್ರೆ ಅಷ್ಟೆಲ್ಲ ಹೂಡಿಕೆ ಮಾಡಲು ದುಡ್ಡಿಲ್ಲ. ಹಾಗೋ ಹೀಗೋ ಹೊಂದಾಣಿಕೆ ಮಾಡಿ ಒಂದು 5,000 ರೂಪಾಯಿ ಹೂಡಿಕೆ ಮಾಡೋದಾದ್ರೆ ಏನ್ ಮಾಡ್ಬೋದು ಅಂತ ಹೇಳ್ತೇನೆ. ದಿನಕ್ಕೆ 170 ರೂಪಾಯಿ ಅಥವಾ ತಿಂಗಳಿಗೆ 5,000 ರೂಪಾಯಿ ಹಣ ಹೂಡಿಕೆ ಮಾಡಿದ್ರೆ ದೀರ್ಘಾವಧಿಯಲ್ಲಿ 1 ಕೋಟಿ ರೂಪಾಯಿ ಆದಾಯ ಪಡಿಬಹುದು. ಇವತ್ತು FD ಇಟ್ರೆ ಅಥವಾ PF ನಲ್ಲಿ ಹೂಡಿಕೆ ಮಾಡಿದ್ರೆ ಕನಿಷ್ಠ 6.5%ರಷ್ಟು ಬಡ್ಡಿ ಸಿಗುತ್ತೆ. ಬಹಳ ಸುರಕ್ಷಿತವಾದ ಈ ಹೂಡಿಕೆಯಲ್ಲಿ ನೀವು ತಿಂಗಳಿಗೆ 5,000 ರೂಪಾಯಿನಂತೆ ತೊಡಗಿಸಿದ್ರೆ 10 ವರ್ಷದಲ್ಲಿ ನಿಮ್ಮ ಹಣ 8.46 ಲಕ್ಷ ರೂಪಾಯಿ ಆಗುತ್ತೆ. ಇನ್ನೂ 10 ವರ್ಷ ಹೂಡಿಕೆ ಮಾಡಿದ್ರೆ 24 ಲಕ್ಷ ರೂಪಾಯಿ ಆಗುತ್ತೆ. ಇನ್ನೂ 10 ವರ್ಷ ಅಂದ್ರೆ 30 ವರ್ಷಗಳವರೆಗೆ ಮುಂದುವರಿಸಿದ್ರೆ ಹಣ 55 ಲಕ್ಷ ರೂಪಾಯಿ ಆಗುತ್ತೆ. ಹಾಗೆ ಒಟ್ಟು ಹೂಡಿಕೆ ಅವಧಿ 40 ವರ್ಷ ಆದಲ್ಲಿ 1.14 ಕೋಟಿ ರೂಪಾಯಿ ರಿಟರ್ನ್ಸ್ ನಿಮಗೆ ಸಿಗುತ್ತೆ. ಈ 40 ವರ್ಷದಲ್ಲಿ ನೀವು ಕಟ್ಟಿರುವ ಹಣ ಕೇವಲ 24 ಲಕ್ಷ ರೂಪಾಯಿ ಆಗಿರುತ್ತೆ. ಇನ್ನು ಅದೇ 5,000 ರೂಪಾಯಿಯನ್ನ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತೇನೆ. ಮ್ಯೂಚುವಲ್ ಫಂಡ್ ಹೂಡಿಕೆ ಮಾರುಕಟ್ಟೆ ರಿಸ್ಕ್ ಮೇಲೆ ಅವಲಂಬಿತವಾಗಿರುತ್ತೆ. ಒಂದ್ ವೇಳೆ ನೀವು ಹೂಡಿಕೆ ಮಾಡಿದ ಮ್ಯೂಚುವಲ್ ಫಂಡ್ 40 ವರ್ಷದಲ್ಲಿ ವಾರ್ಷಿಕ 12%ರಷ್ಟು ದರದಲ್ಲಿ ಬೆಳೀತು ಅಂದಿಟ್ಕೊಳ್ಳಿ. ನಿಮ್ಮ 5,000 ಮಾಸಿಕ ಸೇವಿಂಗ್ಸ್ 40 ವರ್ಷದಲ್ಲಿ 5.94 ಕೋಟಿ ರೂಪಾಯಿ ಆಗುತ್ತೆ. ನಿಮ್ಮ ಅದೃಷ್ಟಕ್ಕೆ ಮ್ಯೂಚುವಲ್ ಫಂಡ್ನಲ್ಲಿ ವಾರ್ಷಿಕ 15%ರ ದರದಲ್ಲಿ ಬೆಳೆದಲ್ಲಿ ನಿಮ್ಮ ಸಂಪತ್ತು 15 ಕೋಟಿ ರೂಪಾಯಿ ಆಗುತ್ತೆ. ಅಕಸ್ಮಾತ್ ಫಂಡ್ 10%ರ ದರದಲ್ಲಿ ಬೆಳೆದಲ್ಲಿ 40 ವರ್ಷದ ಬಳಿಕ ನಿಮಗೆ ಸಿಗುವ ರಿಟರ್ನ್ಸ್ 3.18 ಕೋಟಿ ರೂಪಾಯಿ ಆಗುತ್ತೆ. ಹೀಗಾಗಿ ಯೋಚನೆ ಮಾಡಿ, ಸುದೀರ್ಘ ಹೂಡಿಕೆಗೆ ಆದ್ಯತೆ ಕೊಡಿ. ನಮಸ್ಕಾರ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.